Hello, welcome to Poojas lifestylekannadavlog. Yes, ಇವತ್ತು ಬಂದುಬಿಟ್ಟು ನಾನು ನನ್ನ ಒಂದು ಬ್ಯೂಟಿಫುಲ್ ಹೇರ್ ಕೇರ್ ರೊಟೀನ್ನ ಹೇಗೆ ಮಾಡೋದು ಅಂತ ನಾನು ನಿಮ್ಗೆ ಹೇಳ್ಕೊಡ್ತಿದ್ದೀನಿ. ಯಾರಿಗೆಲ್ಲ ಹೇರ್ ಸ್ಟ್ರೈಟ್ ಆಗಬೇಕು ಅನಿಸುತ್ತೆ, ಯಾರಿಗೆಲ್ಲ ಸ್ಮೂತ್ ಆಗಬೇಕು ಅಂತ ಎಲ್ಲ ಆಸೆ ಇರುತ್ತೋ ಅವರು ಈ ವ್ಲಾಗನ್ನು ಖಂಡಿತವಾಗ್ಲೂ ಮಿಸ್ ಮಾಡ್ದಿರಂಗೆ ನೋಡಿ. ಏನಕ್ಕೆ ತುಂಬಾ ಟಿಪ್ಸ್ನ ನಾನು ಶೇರ್ ಮಾಡಿದ್ದೀನಿ. ವ್ಲಾಗ್ ಫುಲ್ ಎಲ್ಲೂ ನೀವು ಸ್ಕಿಪ್ ಮಾಡ್ದಿರಂಗೆ ನೋಡಿದ್ರೆ ನಿಮಗೆ ಹೇರ್ ರುಟೀನ್ ನಂದು ಹೇಗಿರುತ್ತೆ, ಪ್ಲಸ್ ನೀವು ಹೆಂಗೆ ಮೇಂಟೈನ್ ಮಾಡ್ಕೊಬೋದು, ನಿಮ್ಮನ್ನ ಬ್ಯೂಟಿಫುಲ್ ಹೇರ್ ಆಗಿ ಹೆಂಗೆ ಕನ್ವರ್ಟ್ ಮಾಡ್ಕೊಬೋದು ಅನ್ನೋದನ್ನ ಕಂಪ್ಲೀಟಾಗಿ ನಾನು ಹೇಳಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಂಗೆ ಕಂಪ್ಲೀಟಾಗಿ ನೋಡಿ. ನಾನು ಕಂಪ್ಲೀಟಾಗಿ ಒಂದೊಂದೇ ಸ್ಟೆಪ್ಸನ್ನ ನೀಟಾಗಿ ಹೇಳ್ಕೊಟ್ಟಿದ್ದೀನಿ. ನೀವು ನೋಡ್ತಿರ್ಬೋದು ಎಷ್ಟು ಸಿಲ್ಕಿ ಆಗಿದೆ ನನ್ನ ಹೇರ್ ಅಂತ. ಇದನ್ನು ಹೆಂಗೆ ಮೇಂಟೈನ್ ಮಾಡ್ತೀನಿ ಅನ್ನೋದೇ ಇವತ್ತಿನ ವ್ಲಾಗ್. ಬನ್ನಿ ವ್ಲಾಗ್ ಶುರು ಮಾಡೋಣ. ಇಲ್ಲಿ ನೋಡ್ತಿದ್ದೀರಾ ಅಲ್ವಾ, ಇದನ್ನೇ ಅಗಸೆ ಬೀಜ ಅಂತ ಹೇಳುವಂಥದ್ದು. ಇದು ಬ ಎಷ್ಟು ತುಂಬ ಕಮ್ಮಿ ಅಂತ ಅಂದರೆ ಇದು ಬರೀ ಇಷ್ಟಕ್ಕೆ, ಅಂದರೆ ಇದು ಕಾಲು ಕೆ ಜಿ ಇದೆ ಅನಿಸುತ್ತೆ. ಕಾಲು ಕೆ ಜಿ ಐವತ್ತು ರೂಪಾಯಿ. ಈ ಸರಿ ಎಲ್ಲ ಮಾಡ್ತಾರಲ್ವ, ಅದಕ್ಕೂ ಬಳಸ್ತಾರೆ. ಬಟ್ ನಾವು ಒಂದು ಸತಿನೂ ಬಳಸಿಲ್ಲ. ಇದನ್ನು ತಿಂತಾರೆ ಅಂತಲೂ ಸಹ ಹೇಳ್ತಾರೆ, ಅಂದರೆ ಕೂದಲಿಗೆಲ್ಲ ತುಂಬ ಒಳ್ಳೆಯದು, ತಿನ್ನಬೇಕು ಅಂತ ಹೇಳ್ತಾರೆ. ಬಟ್ ಅದು ನನಗೆ ಗೊತ್ತಿಲ್ಲ, ನಾವು ಒಂದು ಸತಿನೂ ತಿಂದಿಲ್ಲ. ಬಟ್ Hair mask ಮಾಡ್ಕೊಳ್ಳೋದಕ್ಕೆ ಮಾತ್ರ ಇದನ್ನು ನಾನು ಬಳಸೇ ಬಳಸ್ತೀನಿ, ಯಾವಾಗಲೂ ಮನೇಲಿ ಇದ್ದೇ ಇರುತ್ತೆ ಇದು. ಇದನ್ನು ಮಾಡ್ಕೊಂಬಿಡೋಣ. ಈಗ ಜೊತೆಗೇ ನಾನು ಅಡುಗೆ ಮಾಡ್ಕೊತಿದ್ದೀನಿ ಬೆಂಡೆಕಾಯಿ ಪಲ್ಯ ಮಾಡೋದಕ್ಕೆ, ಜೊತೆಗೆ ಚಪಾತಿ. ಇದಿಷ್ಟು ಇಷ್ಟನ್ನು ಮಾಡ್ಕೊಬೇಕು. ಅಂದರೆ ಇದನ್ನು ಮಾಡಿದ ಮೇಲೆ ಸ್ವಲ್ಪ ಹೊತ್ತು ಇದನ್ನು ಕಂಪ್ಲೀಟಾಗಿ ಆರೋದಕ್ಕೆ ಬಿಟ್ಟು ಆಮೇಲೆ ನಾವು ಇದನ್ನು ಅಪ್ಲೈ ಮಾಡಬೇಕು. ಸೊ ಅದಕ್ಕೋಸ್ಕರ ಇದನ್ನು ಮಾಡಿ ಇಟ್ಬಿಟ್ರೆ ಅಡುಗೆ ಎಲ್ಲ ಮಾಡೋರ್ಗೂ ತಣ್ಣಗಾಗುತ್ತೆ. ಆಮೇಲಿಂದ ಮತ್ತೆ ವ್ಲಾಗ್ನ ಶುರು ಮಾಡೋಣ. ಈಗ ಒಂದು ಪುಟಾಣಿ ಪಾತ್ರೆ ಇಟ್ಕೊಂಡಿದ್ದೀನಿ, ಇದಕ್ಕೆ ಅಳತೆ ಹೇಳ್ಬಿಡ್ತೀನಿ ನೋಡಿ. ಈ ಒಂದು ಪುಟಾಣಿ ಗ್ಲಾಸ್ನಲ್ಲಿ ಎರಡು ಗ್ಲಾಸ್ ನೀರಿಗೆ ನಾಲ್ಕು ಚಮಚ ಅಗಸೆ ಬೀಜನ ಹಾಕ್ಕೊಬೇಕು. ಇವಾಗ ಬನ್ನಿ, ಇದಕ್ಕೆ ಎರಡು ಗ್ಲಾಸ್ ನೀರನ್ನ ಹಾಕೊಂಬಿಡೋಣ. ಒಂದು, ಎರಡು, ಎರಡು. ಈಗಲೇ ಇದಕ್ಕೆ ನಾನು ಅಗಸೆ ಬೀಜನ ಹಾಕ್ಕೊಂಡ್ಬಿಡ್ತೀನಿ. ಒಂದು ನಾಲ್ಕು ಸ್ಪೂನು, ಟೀ ಸ್ಪೂನ್ ಅಂತ ಹೇಳ್ತಾರಲ್ವ, ನಾನು ನಿಮಗೆ ಸ್ಪೂನು ಸಹ ತೋರಿಸ್ತೀನಿ ನೋಡಿ. ನೋಡಿ, ಈ ಸ್ಪೂನಲ್ಲಿ ನಾಲ್ಕು ಸ್ಪೂನ್ ಅಗಸೆ ಬೀಜನ ಹಾಕ್ಕೊಬೇಕು. ಹಾಕೊಂಬಿಡೋಣ ಬನ್ನಿ ಈಗ. ಒಂದು ಸ್ಪೂನ್, ಸೆಕೆಂಡ್ ಸ್ಪೂನ್, ಹಾಗೆಯೇ ಇದೊಂದು ಮೂರನೇದು. ಒಂದು ಮೂರು ಬೇಡ ಅನಿಸುತ್ತೆ, ನಾನು ಒಬ್ಳಿಗೇ. ಒಂದು ನಾಲ್ಕು ಹ್ಞೂ ಹಾಕೊಂಬಿಡೋಣ, ನಾಲ್ಕು ಸ್ಪೂನ್ ಹಾಕೊಂಬಿಡೋಣ. ನಾಲ್ಕು.
ನೀಟಾಗಿ ಇದನ್ನು ಮಿಕ್ಸ್ ಮಾಡಿಬಿಟ್ಬಿಟ್ರೆ ಚೆನ್ನಾಗಿ ಮಳ್ಳು ಬಂದರೆ ಇದರಲ್ಲಿ ಒಂಥರ ಲಿಕ್ವಿಡ್ ಥರ ಆಗೋಕ್ಕೆ ಶುರು ಆಗುತ್ತೆ. ಅಂದರೆ ನೋಪ್ಳೆ ನೋಪ್ಳೆ ಥರ ಬರೋದಕ್ಕೆ ಶುರು ಆಗುತ್ತೆ. ಆವಾಗ ಇದನ್ನು ಕಂಪ್ಲೀಟಾಗಿ ಸ್ಟವ್ ಆಫ್ ಮಾಡಿಬಿಟ್ಟು ಮತ್ತೆ ಏನು ಮಾಡಬೇಕು ಅಂತ ಹೇಳ್ತೀನಿ, ಓಕೆನಾ? ನೀವು ಇದನ್ನು ಈ ರೀತಿ ಕಾಲು ಕೆ ಜಿ ಇನ್ನೂರೈವತ್ತು ಗ್ರಾಮ್ ಈ ರೀತಿ ಎಲ್ಲ ತಂದು ಇಟ್ಕೊಂಬಿಟ್ಟು ನೀವು ಆರಾಮಾಗಿ ಒಂದು ಕ ಒಂದು ಏರ್ ಕಂಟೈನರ್ ಬಾಕ್ಸಿಗೆ ಹಾಕಿ ಆರಾಮಾಗಿ ಫ್ರಿಜ್ನಲ್ಲಿ ಎತ್ತಿಟ್ಕೊಂಡ್ರೆ ನಿಮ್ಗೆ ಆರಾಮಾಗಿ ವಾರದಲ್ಲಿ ಒಂದು ಸತಿನೋ ಎರಡು ಸತಿನೋ ಯೂಸ್ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಇಲ್ಲಾಂದರೆ ಪದೇ ಪದೇ ಹೋಗಿ ತರಬೇಕು, ಕಮ್ಮಿ ಪ್ರೈಸೂ ಅಲ್ವಾ ಅಂತಂದು ನೀವು ಫ್ರಿಜ್ಜಲ್ಲೇ ಸ್ಟೋರ್ ಮಾಡಬೇಕು. ಹೊರಗಡೆ ಎಲ್ಲ ಇಟ್ಟರೆ ಹುಳ ಬಂದ್ಬಿಡುತ್ತೆ ಇದು. ಇದನ್ನ ಲೈಟಾಗಿ ಈಗ ಕುದಿ ಬರೋದಕ್ಕೆ ಶುರು ಆಗಿದೆ. ಚೆಂದಾಗಿ ಕುದಿಬೇಕಿದು. ಅದನ್ನೇನು ನಾವು ಎರಡು ಲೋಟ ಹಾಕಿದ್ವಿ ಅಲ್ವಾ, ಅದು ಒಂದು ಲೋಟ ಒಂದು ಕಾಲು ಲೋಟ ಆಗೋಷ್ಟು ಚೆಂದಾಗಿ ಕುದಿಬೇಕು. ಆಗ ಅದರಲ್ಲಿರುವಂಥ ಜೆಲ್ ಅಂಶ ಏನಿದೆಯೋ ಅದೆಲ್ಲ ಬಿಟ್ಕೊಳ್ಳೋದಕ್ಕೆ ಶುರು ಆಗುತ್ತೆ. ಬಿಟ್ಕೊಂಡ್ಮೇಲೆ ನೋಡಿ ಚೆನ್ನಾಗಿ ಕುದಿಯೋಕ್ಕೆ ಶುರು ಆಗಿದೆ. ಲೆಂತಿ ಹೇರ್ ಇರೋರು ಇದನ್ನು ಸ್ವಲ್ಪ ಜಾಸ್ತಿ ಮಾಡ್ಕೊಬೇಕಾಗುತ್ತೆ. ಚಿಕ್ಕ ಪುಟ್ಟ ಹೇರ್ ಇರೋರು ಇದನ್ನು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ನಂದು ಸ್ವಲ್ಪ ಉದ್ದಕ್ಕೆ ಹಾಗೆ ಸಿಕ್ಕಾಪಟ್ಟೆ ತಿಕ್ಕಾಗಿರೋದ್ರಿಂದ ನಾನು ಇದನ್ನು ಇಷ್ಟು ಚಮಚ ಹಾಕ್ಕೊಂಡು ಇಷ್ಟನ್ನು ಮಾಡ್ಕೊತಿದ್ದೀನಿ. ನೋಡಿ ಜೆಲ್ ಬಿಡೋದಕ್ಕೆ ಶುರು ಆಗಿದೆ. ನೂರೇ ನೂರೇ ಥರ ಇದೆಯಲ್ಲ, ಅದೆಲ್ಲ ಕಂಪ್ಲೀಟಾಗಿ ಹೋಗಬೇಕು. ಆಮೇಲೆ ನೀಟಾಗಿ ಜೆಲ್ಲ ಫಾರ್ಮ್ ಆಗುತ್ತೆ ಇದು. ಆವಾಗ ಇದನ್ನು ಬಿಸಿದಾಗಲೇ ಸೋಸಿಟ್ಕೊಂಬಿಡ್ಬೇಕು. ಇಲ್ಲ ಅಂತಂದರೆ ಆರಿದ್ಮೇಲೆ ನೀವು ಆ ಬೀಜನೂ ಅನ್ನ ಏನಿರುತ್ತೋ ಆ ಜೆಲ್ನ ಬೇರೆ ಮಾಡೋದಕ್ಕಾಗೋದಿಲ್ಲ, ತುಂಬ ಹಿಂಸೆ ಆಗ್ಬಿಡುತ್ತೆ, ಕಂಪ್ಲೀಟ್ ಆಗುತ್ತೆ. ಈ ರೀತಿ ನಾವೇ ನಮಗೋಸ್ಕರ ಟೈಮ್ನ ಮಾಡಿಕೊಂಡು ಇದನ್ನೆಲ್ಲ ಮಾಡ್ಕೊಬೇಕು ಅಷ್ಟೇ. ಓಕೆನಾ? ಯಾರು ನಮಗೋಸ್ಕರ ನೀನು ಇದನ್ನೆಲ್ಲ ಮಾಡ್ಕೊ ಅಂತ ಎಲ್ಲ ಯಾರು ಟೈಮ್ ಕೊಡೋದು ಇಲ್ಲ, ಹೇಳೋದು ಇಲ್ಲ. ನಮಗೆ ನಾವು ಟೈಮ್ ಮಾಡ್ಕೊಂಡು ಇದನ್ನೆಲ್ಲ ಮಾಡ್ಕೊಬೇಕು. ಕೆಲಸ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸೆಲ್ಫ್ ಕೇರ್ನೆಲ್ಲ ಬಿಟ್ಟುಬಿಟ್ಟು ಎಲ್ಲ ಕೆಲಸ ಮಾಡಬಾರ್ದು. ಮಾಡ್ತಾ ಮಾಡ್ತಾ ಅದ್ರ ಜೊತೆಗೇ ಇದನ್ನೆಲ್ಲ ಮಾಡ್ಕೊಬೇಕು. ಈಗ ಚಪಾತಿ ಮಾಡಬೇಕು. ಚಪಾತಿ ಮಾಡಿ ತಿಂಡಿ ಮಾಡ್ಕೊತೀನಿ. ಅಲ್ಲಿವರೆಗೂ ಅದು ರೆಡಿಯಾಗಿರುತ್ತೆ. ರೆಡಿ ಆದಮೇಲೆ ಅದನ್ನು ಆರಕ್ಕಿಡ್ತೀನಿ. ಬನ್ನಿ ನೋಡಿ, ಇದು ಕಂಪ್ಲೀಟಾಗಿ ರೆಡಿಯಾಗಿದೆ. ನೋಡ್ತಿದ್ದೀರಾ? ಇದನ್ನ ಹಿಂಗೆ ಇದು ರೆಡಿಯಾಗಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ, ನೋಡಿ ಹಿಂಗೆ ಎತ್ತಿ ಹಿಂಗೆ ಸ್ಪೂನಲ್ಲಿ ಹಿಂಗೆ ಬಿಟ್ಟರೆ ಅದು ಹಿಂಗೆ ನಿಂತ್ಕೊಬೇಕು ಸ್ಪೂನಲ್ಲಿ, ನಾರಂಗೆ ಬರ್ತಿದೆ ಅಲ್ವಾ? ಹಿಂಗೆ ಬಂದರೆ ಇದು ಕಂಪ್ಲೀಟಾಗಿ ರೆಡಿಯಾಗಿದೆ ಅಂತ ಅರ್ಥ. ಬಿಸಿ ಇದಾಗಲೇ ನೀಟಾಗಿ ಸೋಸ್ಕೊಬರ್ಬೇಕು. ಈ ಅಗಸೆ ಬೀಜನ ಬೇಕಾದ್ರೆ ನೀವು ಹಂಗೆ ಎತ್ತಿಟ್ಕೊಂಡು ಮತ್ತೆ ಇನ್ನೂ ಒಂದು ಸತಿನೂ ಬಳಸ್ಕೊಬೋದು. ವೇಸ್ಟ್ ಮಾಡೋದಕ್ಕೆಲ್ಲ ಹೋಗ್ಬೇಡಿ. ವಾರದಲ್ಲಿ ನೀವೇನಾದ್ರು ಒಂದು ಎರಡು ಸತಿ ಈ ಒಂದು ರೆಮಿಡಿನ ನೀವು ಯೂಸ್ ಮಾಡ್ತೀರಾ ನಿಮ್ಮ ಹೇರ್ಸ್ಗೆ ಅಂತಂದರೆ ಆರಾಮಾಗಿ ಇದನ್ನು ಮತ್ತೆ ಎತ್ತಿಟ್ಕೊಂಡು ಮತ್ತೆ ಇದ್ರ ಜೊತೆಗೆ ಫ್ರೆಶ್ ಆಗಿರೋವಂಥ ಕಾಳು ಹಾಕ್ಕೊಂಡು ಇನ್ನೊಂದು ಇನ್ನೂ ಒಂದು ಸತಿ ಇದನ್ನು ಆರಾಮಾಗಿ ಯೂಸ್ ಮಾಡ್ಬೋದು. ಆಮೇಲಿಂದ ಇದನ್ನು ಬೇಕಾದರೆ ನೀವು ಎಸಿಬೋದು. ಹಿಂಗೆಲ್ಲ ಮಾಡಿಬಿಟ್ಟು ನಾನು ನಿಮ್ಗೆ ಹೇಳ್ತೀನಿ. ಇದು ಆರಲಿ ಫಸ್ಟು, ಆರಿದ ಮೇಲೆ ನಾನು ನಿಮ್ಗೆ ಹೇಳ್ತೀನಿ. ನೋಡಿ ಹಿಂಗಿರುತ್ತೆ ಇದು, ಸರಿನಾ? ನೋಡಿ ಇದು ಕಂಪ್ಲೀಟಾಗಿ ಆರಿದೆ. ಇದಕ್ಕೆ ಈಗ ನಾನು ಏನು ಹಾಕ್ಕೊತೀನಿ ಅಂದರೆ ವಿಟಮಿನ್ ಇ ಕ್ಯಾಪ್ಸುಲ್. ಇದು ಒಂದು sheet around forty eight rupees ಏನೋ ಬೀಳುತ್ತೆ.
ತುಂಬ ಚೆನ್ನಾಗಿರುತ್ತೆ ಇದು. ಹಾಂ, ಇದನ್ನು ಎರಡು ಕ್ಯಾಪ್ಸಲ್ಲಿ ಹಾಕ್ಕೊತಿದ್ದೀನಿ ನೋಡಿ. ಈ ರೀತಿ ಕಟ್ ಮಾಡಿಟ್ಕೊಂಡ್ರ ಮೇಲೆ ನೋಡಿ, ಇಷ್ಟೇ ಬರೋದು ಇದು ಒಂದು ಕ್ಯಾಪ್ಸಲ್ನಲ್ಲಿ. ಅದೇ ರೀತಿ ಇನ್ನೊಂದು, ಮತ್ತೊಂದಿದು ಇಷ್ಟೇ ಬರೋದು. ಇದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಏನಿಲ್ಲ, ನೀಟಾಗಿ ಕೂದಲಿಗೆ ನೀಟಾಗಿ ಪಾರ್ಟಿಷನ್ ಮಾಡಿಕೊಂಡು ಹಚ್ಚೋದು ಅಷ್ಟೇ. ಸಿಲ್ಕಿ ಥರ ಇದನ್ನೆಲ್ಲ ಹಾಕ್ಬಿಟ್ರಂತೂ ಇನ್ನೂ ಸಿಲ್ಕಿ ಆಗುತ್ತೆ. ನನಗೆ ಆ ಥರನೇ ಇಷ್ಟ. ಅಂದರೆ ಸಿಕ್ಕಾಪಟ್ಟೆ ಸಿಲ್ಕಿ ಸಿಲ್ಕಿ ಹೇರ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸ್ಟ್ರೈಟ್ ಹೇರ್ ತುಂಬಾ ಇಷ್ಟ. ಸೊ ಅದಕ್ಕೆ ಅದನ್ನೇ ಮೇಂಟೈನ್ ಮಾಡ್ಕೊತೀನಿ. ಯಾರ್ದಾದ್ರೂ ತುಂಬ ಕರ್ಲು ಕರ್ಲಾಗಿರುತ್ತೆ ಕೂದಲು, ಅವ್ರಿಗೆ ಈ ಥರ ಸ್ಟ್ರೈಟ್ ಹೇರ್ನ ಮೇಂಟೈನ್ ಮಾಡಬೇಕು ಅಂದರೆ ಇದನ್ನೆಲ್ಲ ನೀವು ಯೂಸ್ ಮಾಡಿದ್ರೆ ಆರಾಮಾಗಿ ನಿಮಗೆ ಸ್ಮೂತ್ ಆಗುತ್ತೆ ಕೂದಲು, ಸ್ಟ್ರೈಟ್ ಆಗ್ತದೆ. ಅಂದರೆ ಪೂರ್ತಿ ಏನಲ್ಲ, ಇರೋದ್ರಲ್ಲಿ ನಿಮ್ಗೆ ಡಿಫ್ರೆನ್ಸಸ್ ಅಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡಿ, ನೀಟಾಗಿ ಫಸ್ಟು ಕೂದಲನ್ನ ಸಿಕ್ಬಿಡಿಸ್ಕೊಂಡ್ಬಿಡ್ಬೇಕು. ಅರ್ಧ ಅರ್ಧ ಪಾರ್ಟಿಷನ್ ಮಾಡಿಕೊಂಡು ನೀಟಾಗಿ ಸಿಕ್ಬಿಡಿಸ್ಕೊಂಡು ಇಟ್ಕೊಂಡ್ಬಿಡ್ಬೇಕು. ಹಿಂಗೆ ಬಾಚ್ಕೊಂಡು ಆಮೇಲೆ ಇಲ್ಲಿ ತಂದು ಇಲ್ಲಿ ಸಿಕ್ ಹಂಗೆ ಮಾಡಬಾರ್ದು. ಫಸ್ಟು ಇಲ್ಲಿಂದ ಏನು ತುದಿ ಇರುತ್ತೋ ಆ ತುದಿಯಿಂದ ಹಿಂಗೆ ಹಿಂಗೆ ಬಿಡಿಸ್ಕೊಂಡು ಬಿಡಿಸ್ಕೊಂಡು, ಈಗ ಸಿಕ್ಕಿಲ್ಲ ನಾನು ತೆಗೆದ್ಬಿಟ್ಟಿದ್ದೀನಿ. ಆಮೇಲೆ ಹಿಂಗೆ ಮತ್ತೆ ಇಲ್ಲಿಂದ ಮತ್ತೆ ಪೂರ್ತಿ ಬಾಚೋದ್ರಿಂದ ನಿಮಗೆ ಹೇರ್ ಫಾಲ್ ಕಮ್ಮಿ ಆಗುತ್ತೆ, ಸರಿನಾ? ಅಂದರೆ ಜಾಸ್ತಿ ಎಲ್ಲ ಏನು ಕೂದಲು ಉದುರಲ್ಲ. ನೋಡಿ, ಮಾಡಿಕೊಂಡು ಈಗ ನೋಡಿ ನನ್ನ ಕೂದಲು ಹಿಂಗಿದೆ, ಇಲ್ಲಿ ಎಷ್ಟೊಂದು ಒಣಗಿಕೊಂಡಿದೆ. ಬಟ್ ಓಕೆ, ಅಂದರೆ ಆದರೆ ನಾನು ಹೆಂಗೆ ಹೇರ್ ಕೇರ್ ರೊಟೀನ್ ಮಾಡ್ಕೊತೀನಿ ಅದು ನಿಮಗೆ ತೋರಿಸೋಣ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಇವತ್ತು ಮಾಡ್ತಿರೋದಿದು. ನೋಡಿ, ನೀಟಾಗಿ ರೆಡಿಯಾಗಿದೆ ಇದು. ಇದಕ್ಕೆ ಎರಡು ವಿಟಮಿನ್ ಇ ಕ್ಯಾಪ್ಸುಲ್ ಹಾಕಿದ್ದೀನಿ ಅಷ್ಟೇ. ಜೊತೆಗೆ ಇದು ಅಗಸೆ ಬೀಜದ ಜೆಲ್ಲು. ನನಗೆ ಇದರಲ್ಲಿ ಇಷ್ಟಿದೆ, ಓಕೆನಾ? ಇಷ್ಟು ಜೆಲ್ಲಿದೆ, ನನ್ನ ಕೂದಲಿಗೆ ಇಷ್ಟು ಬೇಕು. ಹೆಂಗೆ ಹಾಕ್ಕೊಬೇಕು ಅಂತ ತೋರಿಸ್ತೀನಿ, ಚೆನ್ನಾಗಿರುತ್ತೆ, ಸರಿನಾ? ಸೊ ಅದಕ್ಕೋಸ್ಕರ ಇದು ಬಾಚಣಿಗೆ. ಇದು ಬಂದುಬಿಟ್ಟು ಈ ಥರ ಪಾರ್ಟಿಷನ್ ಮಾಡ್ಕೊಳ್ಳೋದು. ನಮ್ಮ ನಾಯಿ ಕಚ್ಚಾಕ್ಬಿಟ್ಟಿದ್ದಾನೆ, ಬಟ್ ಓಕೆ. ಇದು ನಾರ್ಮಲಿ ಹಿಂಗೆಲ್ಲ ಪಾರ್ಟಿಷನ್ ಮಾಡಿ ಹಾಕೋದಕ್ಕೆ ಇದನ್ನು ಯೂಸ್ ಮಾಡ್ತೀನಿ. ಪ್ಲಸ್ ಇದನ್ನು ಬಂದುಬಿಟ್ಟು ನಾರ್ಮಲ್ ಹೇರ್ ಸ್ಟೈಲ್. ಏನಕ್ಕಂದರೆ ನಾನು ಫ್ರೀ ಹೇರ್ ಬಿಡಬೇಕು ಅಂದರೆ ಇದ್ರಲ್ಲಿ ಬಾಚ್ಕೊಬೋದಾ, ಇಲ್ಲ ಅಂತಂದರೆ ನಾರ್ಮಲ್ ಇದರಲ್ಲಿ ಫುಲ್ ಪ್ಲೇನಾಗಿದೆ. ಹಾಂ, ಇದೇನಾಗುತ್ತೆ ಅಂದರೆ ನೀಟಾಗಿ ಕೂರುತ್ತೆ, ಲೈಕ್ ಹಿಂಗೆ ಬರುತ್ತೆ. ಇವಾಗ ಇದು ತೋರಿಸ್ತೀನಿ ನೋಡಿ, ಇದು ಹೆಂಗೆ ಬರುತ್ತೆ, ಹಿಂಗೆ ಇಲ್ಲಿ ಗಿಟ್ ಗಿಟ್ ಥರ ಬರುತ್ತಲ್ಲ, ಆ ರೀತಿ ಬರೋದಿಲ್ಲ, ಇದು ಪ್ಲೇನಾಗಿ ನೀಟಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಇದು ಕ್ಲಿಪ್ ಹಾಕಿ ಪಿನ್ ಮಾಡ್ತೀನಿ. ಇದು ಒನ್ ಸೈಡ್ is done. ಈಗ ಈ ಸೈಡ್ ಅಪ್ಲೈ ಮಾಡ್ತಿರೋದಲ್ವ, ಸೊ ಅದಕ್ಕೋಸ್ಕರ ಏನು ಮಾಡಬೇಕು ಅಂದರೆ ಈ ರೀತಿ ಪಾರ್ಟಿಷನ್ ತೊಗೊಳ್ಳಿ, ಪಾರ್ಟಿಷನ್ ಮಾಡಬೇಕು. ಫಸ್ಟ್ ನೀಟಾಗಿ ಫಸ್ಟು ಸ್ಕ್ಯಾಲ್ಪಿಗೆ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಆಮೇಲಿಂದ ಪೂರ್ತಿ ಈ ರೀತಿ ಮುಂದೆಯಿಂದನೇ ಹಾಕ್ಕೊಂಡು ಹಾಕ್ಕೊಂಡು ಪೂರ್ತಿ ಕೂದಲು ಹಾಕ್ಕೋಬೇಕು. ಎಷ್ಟು ತಣ್ಣಗಾಗ್ತಿದೆ ಅಂದರೆ ನಿಜವಾಗ್ಲೂ ಅಷ್ಟು ತಣ್ಣಗಿದೆ. ಮಿರರ್ ಇಲ್ಲಿದೆ, ಅದಕ್ಕೆ ಇಲ್ಲಿ ನೋಡ್ಕೊಂಡು ಹಾಕ್ತಾ ಇದ್ದೀನಿ, ಓಕೆನಾ? ಈ ಹೇರ್ ಜೆಲ್ನ ಅಪ್ಲೈ ಮಾಡೋಷ್ಟರಲ್ಲಿ ನನಗೆ ಅರೌಂಡ್ ಫಿಫ್ಟೀನ್ ಮಿನಿಟ್ಸ್ ಹಿಡೀತು. ಸೊ ಅದಕ್ಕೋಸ್ಕರ ಫುಲ್ಲು ವೀಡಿಯೋನ ಸ್ಪೀಡ್ ಮಾಡಿ ಓಡಿಸಿದ್ದೀನಿ, ಅದನ್ನೇ ಹಾಕಿದ್ದೀನಿ. ಈ ಒಂದು ಮಾಸ್ಕ್ನ ಅಪ್ಲೈ ಮಾಡಿದ ಮೇಲೆ ಇಲ್ಲಾಂದರೂ ಒಂದು half an hour to one hour ಚೆನ್ನಾಗಿ ಡ್ರೈ ಮಾಡಿದ್ಮೇಲೆ ಸ್ನಾನ ಮಾಡಬೇಕು. ನೀವೇ ನೋಡ್ತಿರ್ಬೋದು ಎಷ್ಟು ನೀಟಾಗಿ ಡ್ರೈ ಆಗಿದೆ ಅಂತ. ಇಷ್ಟು ಡ್ರೈ ಆದರೆ ಸಾಕು. ಈಗ ಹೋಗಿ ನೀಟಾಗಿ ನಿಮ್ಗೆ ಯಾವ ನೀರಲ್ಲಿ ನಿಮ್ಗೆ ಕಂಫರ್ಟಬಲ್ ಅನಿಸುತ್ತೋ, ತಣ್ಣೀರಾದರೆ ತಣ್ಣೀರು, ಬಿಸಿಲು ಬಿಸಿ ನೀರಾದರೆ ಬಿಸಿ ನೀರು, ಆರಾಮಾಗಿ ಸ್ನಾನ ಮಾಡಿಕೊಂಡು ಇದನ್ನೆಲ್ಲ ನೀಟಾಗಿ ಫಸ್ಟು ಇದನ್ನು ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಆಮೇಲೆ ನೀವು ಯಾವ್ದಾದ್ರು ಶಾಂಪು ಯೂಸ್ ಮಾಡೋದಾದರೆ ಶಾಂಪೂನ ಯೂಸ್ ಮಾಡಿದ್ರೆ ಅಷ್ಟೇ, ಆರಾಮಾಗಿ ಕ್ಲಿಯರ್ ಆಗುತ್ತೆ. ಅಷ್ಟೇ, ವಾಶ್ ಮಾಡಿಬಿಟ್ಟು ತೋರಿಸ್ತೀನಿ ಕೂದಲು ಹೇಗಿದೆ ಅಂತ, ಓಕೆನಾ? ಎಸ್, ಈಗ ತಾನೇ ಸ್ನಾನ ಮುಗಿಸ್ಕೊಂಡು ಬಂದೆ. ಬಂದ ತಕ್ಷಣ ತಲೆ ಒಣಗಿಸ್ಬೇಕಿತ್ತು. ಸೊ ಅದಕ್ಕೋಸ್ಕರ ನಾನು ಯಾವ ರೀತಿ ತಲೆ ಒಣಗಿಸ್ತೀನಿ ಅಂತ ನಿಮ್ಮ ಹತ್ರ ಹೇಳ್ತೀನಿ. ಅಂದರೆ ಆದಷ್ಟು ನ್ಯಾಚುರಲ್ಲಾಗಿ ತಲೆ ಒಣಗಿಸೋದು ತುಂಬಾ ಒಳ್ಳೆಯದು. ಯಾವಾಗಲೂ ಹೇರ್ ಡ್ರೈಯರ್ ಯೂಸ್ ಮಾಡೋದು ಒಳ್ಳೆಯದಲ್ಲ ನಮ್ಮ ಕೂದಲಿಗೆ. ಬನ್ನಿ, ನಾನು ಹಿಂಗೆ ನ್ಯಾಚುರಲಾಗಿ ಕೂದಲನ್ನ ಒಣಗಿಸ್ತೀನಿ ಅನ್ನೋದನ್ನು ಈಗ ಹೇಳ್ತೀನಿ. ಈಗಲೇ ಫುಲ್ ಸಿಲ್ಕಿ ಸಿಲ್ಕಿ ಆಗ್ಬಿಟ್ಟಿದೆ, ಇನ್ನೂ ಒಣಗೂ ಇಲ್ಲ ನೀಟಾಗಿ ಆಗಲೇ. ಬನ್ನಿ, ಅಲ್ಲಿ ನೀಟಾಗಿ ಬಿಸಿಲಲ್ಲಿ ಹೆಂಗೆ ಒಣಗಿಸ್ತೀನಿ ಅಂತ ತೋರಿಸ್ತೀನಿ ನಾನು ನಿಮಗೆ. ಆದಷ್ಟು ಕೂದಲನ್ನ ಬಿಸಿಲಲ್ಲಿ ಒಣಗಿಸೋದೇ ತುಂಬ ಒಳ್ಳೆಯದು ಕೂದಲಿಗೆ. ಏನಕ್ಕಂದರೆ ವಿಟಮಿನ್ ಸಿ ಸಿಕ್ಕತ್ತೆ, ಅದರಿಂದ ತುಂಬ ಚೆನ್ನಾಗಿರುತ್ತೆ ಹೇರ್ ಗ್ರೋತು. ಹಾಗೆಯೇ ಇನ್ನೊಂದು ಏನಪ್ಪ ಅಂದರೆ, ನಾನು ಯಾವಾಗಲೂ ಇದೇ ರೀತಿಯೇ ಕೂದಲು ಒಣಗಿಸೋದು. ಬಿಸಿಲಿರುವಂಥ ಟೈಮಲ್ಲಿ ಸ್ನಾನ ಮಾಡಿದ್ರೆ ಈ ರೀತಿ ಒಂದು ಕ್ಲಿಪ್ ಹಾಕಿ ಬಿಟ್ಬಿಡ್ತೀನಿ, ನೀಟಾಗಿ ಸಿಕ್ಕೆಲ್ಲ ತೆಗೆದು ಅದೇ ಆಟೋಮೆಟಿಕ್ಕಾಗಿ ನೀಟಾಗಿ ಒಣಗುತ್ತೆ. ಗಾಳಿ ಎಲ್ಲ ಇರುತ್ತಲ್ವ, ಅದೇ ಒಣಗುತ್ತೆ. ನೋಡಿ, ಈ ರೀತಿ ಒಂದು ಕ್ಲಿಪ್ ಹಾಕ್ಬಿಟ್ಟು ಬಿಟ್ಬಿಟ್ರು ಎಷ್ಟು ಚೆನ್ನಾಗಿ ಕೂದಲು ಸಿಲ್ಕಿಯಾಗಿರುತ್ತೆ. ನೀವೇ ನೋಡ್ತಿದ್ದೀರ ಅನಿಸುತ್ತೆ. ತುಂಬಾ ಸಾಫ್ಟ್ ಅಂದರೆ ಸಾಫ್ಟ್ ಆಗೋಯಿತು ನನ್ನ ಕೂದಲಂತೂ. ನನಗಂತೂ ಹಿಂಗೆ ಹಿಂಗೆ ಮಾಡ್ಕೊಬೇಕು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತಿತ್ತು. ಸೊ ಅದಕ್ಕೋಸ್ಕರ ಹಿಂಗೆ ಕ್ಲಿಪ್ ಹಾಕಿ ಮೇಂಟೈನ್ ಮಾಡ್ಕೊತಿದ್ದೀನಿ. ಈ ರೀತಿ ಬಾಚೋದ್ರಿಂದನೂ ನಿಮಗೆ ತುಂಬಾ ಒಳ್ಳೆ ಸಿಲ್ಕಿ ಹೇರ್ ಸಿಕ್ಕತ್ತೆ. ಹಾಳಾಗ್ಬಿಟ್ಟು ಅಂತ ವೈಟ್ ವೈಟ್ ಆಗ್ಬಿಟ್ಟಿದೆ, ಔಷಧಿ ಎಲ್ಲ ಹೊಡಿಬೇಕು. ಈಗ ಸದ್ಯಕ್ಕೆ ಇದು ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆ ಇದು ಬಂದ್ಬಿಟ್ಟು ಏನು ಗಿಡ ಗೊತ್ತಾ ಇದು? ಗೆಸ್ ಮಾಡಿ ನೋಡೋಣ. ಇದು ಸುಕನ್ ರಾಜ ಹೂವಿನ ಗಿಡ ಇದು. ಇದು ಇದು ಈ ಹುಲ್ಲು ಥರ ಇದೆಯಲ್ಲ ಅದು. ಇದು ಬಂದ್ಬಿಟ್ಟು ಸ್ನೇಕ್ ಪ್ಲ್ಯಾಂಟ್ ಇಲ್ಲಿದೆ ನೋಡಿ, ವೀಳ್ಯದೆಲೆ ಗಿಡ. ನೀವೇ ನೋಡ್ತಿದ್ದೀರ ಅನಿಸುತ್ತೆ ನೋಡಿ, ನಿಂತ್ಕೊತಾನೆ ಇಲ್ಲ, ಹಿಂಗೆ ಬಿಟ್ಟ ತಕ್ಷಣವೇ ಬರ್ತದೆ. ತುಂಬ ಚೆನ್ನಾಗಿ ಸಾಫ್ಟ್ ಅಂದರೆ ಸಾಫ್ಟ್ ಆಗಿಬಿಟ್ಟಿದೆ. ಇನ್ನೂ ಒಣಗಿದ್ರೆ ಮಾತ್ರ ಇನ್ನೂ ಸಾಫ್ಟಾಗಿ ಹೋಗುತ್ತೆ. ಆ್ಯಂಡ್ ಎಸ್, ನೀವೇ ನೋಡ್ತಿದ್ದೀರ ಅನ್ಸುತ್ತೆ. ಸುಮ್ಮನೆ ಹಿಂಗೊಂದು ಸಿಂಪಲಾಗಿ ಒಂದೊಂದು ಕ್ಲಿಪ್ ಹಾಕ್ಕೊಂಡು ಹೋದ್ರೇ ಚೆಂದ ಹೇರ್ ಸ್ಟೈಲ್ ರೆಡಿಯಾಗಿ ಹೋಗುತ್ತೆ. ಅದರಲ್ಲೂ ಈ ರೀತಿ ಪುಟ್ಟದಾಗಿ ನೀವು ಹಿಂಗೆಲ್ಲ ಕಟ್ ಮಾಡಿಕೊಂಡ್ರೆ ಹೇರ್ನ ತುಂಬಾ ಚೆನ್ನಾಗಿ ಬರುತ್ತೆ. ಅಂದರೆ ಫ್ರಂಟ್ ಕಟ್ ಅಷ್ಟೇ ನಾನು ಮಾಡಿಸಿರೋದು, ಇನ್ನು ಮಿಕ್ಕಿದೆಲ್ಲ ಲೆವೆಲ್ ಅಷ್ಟೇ. ನಾನು ಹೇರ್ ಆಯಿಲ್ ಯಾವ್ದು ಯೂಸ್ ಮಾಡ್ತೀನಿ ಅನ್ನೋದನ್ನು ಸಹ ನಾನು ನಿಮಗೆ ಹೇಳಬೇಕು ಅಂತ ಇದ್ದರೆ ನೀವು ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನಾನು ಯಾವ ಹೇರ್ ಆಯಿಲ್ನ ಯೂಸ್ ಮಾಡ್ತೀನಿ, ಎಷ್ಟು ಒಂದು ಕಪ್ಪಾಗಿ ಹೇಗೆ ಮೇಂಟೈನ್ ಮಾಡ್ತೀನಿ ಅನ್ನೋದನ್ನ ನಾನು ಹೇಳ್ತೀನಿ. ಇದು ಬಂದುಬಿಟ್ಟು ನನ್ನ hair care routine ಆಗಿತ್ತು. ಹಾಗೆಯೇ ನನ್ನ ಒಂದು ಹೇರ್ ಬ್ಲ್ಯಾಕ್ ಹೇಗಿದೆ, ಹಾಗೆಯೇ ಚೆನ್ನಾಗಿ ಹಿಂಗೆ ಇನ್ನೂ ಬೆಳೆಯೋದಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೆ ಆ ಒಂದು ಆಯಿಲ್ಲೇ ಮೇನ್ ಕಾರಣ. ಆ ಆಯಿಲ್ ಹೆಂಗೆ ಏನು ಎತ್ತ ಅಂತೆಲ್ಲ ನೀವು ಕಾಮೆಂಟ್ ಮಾಡಿ ಕೇಳಿದ್ರೆ ನಾನು ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇಷ್ಟೊತ್ತವರೆಗೂ ನೀವೇ ನೋಡಿದ್ರಲ್ಲ ನನ್ನ ಹೇರ್ ಎಷ್ಟು ಸಿಲ್ಕಿ ಆಗಿದೆ ಅಂತ ಹೇಳ್ಬಿಟ್ಟು. ಇದೇ ರೀತಿ ನೀವು ಸಹ ಮನೇಲಿ ಟ್ರೈ ಮಾಡಿ ನೋಡಿ. ಹಾಗೆಯೇ ನಿಮ್ಮ ಕೂದಲು ಎಷ್ಟು ಸಿಲ್ಕಿ ಆಯಿತು ಅಂತೇಳಿ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ. See you guys.